ಇವರೆಲ್ಲರಿಗೂ ಕೋಪ ಇರುವಂಥದ್ದು ರಾಜ್ಯಾಧ್ಯಕ್ಷ vijayendra ಮೇಲೆ. Basanagouda Patil Yatnal ರಿಗೆ ಯಡಿಯೂರಪ್ಪನವರು ನೋಡೋಕ್ಕಾಗಲ್ಲ, vijayendra ಅವರನ್ನು ಕೂಡ ನೋಡೋಕ್ಕಾಗೋದಿಲ್ಲ. ಏನು ಫಸ್ಟ್ ಟೈಮ್ MLA ಅಧ್ಯಕ್ಷ ಆಗೋದು ಅಂತೇಳಿ. ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ BJPಗೆ ಬಂದಿದ್ದು, ನಾನು ಬಂದಿರೋದು ಯಡಿಯೂರಪ್ಪ ಕಾರಣಕ್ಕಾಗಿ, ಯಡಿಯೂರಪ್ಪ ಜೊತೆ ಇರ್ತೀನಿ, ಇವರ ಅಂಡರಲ್ಲಿ ಏನು ಕೆಲಸ ಮಾಡೋದು ಅಂತೇಳಿ ಅವತ್ತು ಅಧ್ಯಕ್ಷಗಿರಿ ಆದಾಗಲೇ ಅವರು ಹೊರಟು ಹೋಗಿದ್ದರು. ಹಾಗಿದ್ರೆ ಏನು ಮಾಡುತ್ತೆ ಕೇಂದ್ರ ಹೈಕಮಾಂಡ್? ಇದನ್ನು ಸೀರಿಯಸ್ ಆಗಿ ತಗೊಳುತ್ತೆ. ಯಾಕಂದರೆ ಅವ್ರಿಗೂ ಏನು ಕೆಲಸ ಇಲ್ಲ ಈಗ ಸದ್ಯಕ್ಕೆ. ಮುಂದಿನ 4 ವರ್ಷಗಳ ಕಾಲ ಏನೂ ಆಗಬೇಕಾಗಿಲ್ಲ ಅವರಿಗೆ. ಲೋಕಸಭಾ ಚುನಾವಣೆ ಇಲ್ಲ, ವಿಧಾನಸಭಾ ಚುನಾವಣೆ ಇಲ್ಲ, ಚಿಕ್ಕ ಪುಟ್ಟ ಚುನಾವಣೆಗಳ ಬಗ್ಗೆ ಸದ್ಯಕ್ಕೆ ಅವರು ತಲೆ ಕೆಡಿಸ್ಕೋತಾ ಇಲ್ಲ. ಹಾಗಿದ್ರೆ ರೇಸಲ್ಲಿ ಯಾರಿದ್ದಾರೆ? ಬೇರೆ ಯಾರಾದರೂ ಇದ್ದಾರಾ ಅಧ್ಯಕ್ಷರಾಗುವಂಥವ್ರು? ಅರ್ಹತೆ ಇರುತ್ತಾ? ಒಂದು ಲೀಸ್ಟ್ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. vijayendra, ರಾಜ್ಯ BJPಯ ಹಾಲಿ ಅಧ್ಯಕ್ಷ vijayendra, ಯಡಿಯೂರಪ್ಪನವರ ಪುತ್ರ, ಮತ್ತೊಂದು ಅವಧಿಗೆ ಇವರು ಮುಂದುವರಿಬಹುದು. ಆದರೆ ಚನ್ನಪಟ್ಟಣ ಸೋಲಿನಿಂದ ದೊಡ್ಡ ಹೊಡೆತ. ಯಾಕಂದರೆ ಉಪಚುನಾವಣೆಗಳಲ್ಲಿ ಹಿಂದೆ ನಡೆದಂಥ KR ನಗರ ಮತ್ತು ಶಿರಾ ಉಪಚುನಾವಣೆಯಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ತೋರಿಸಿದರು. ಹಾಗಾಗಿ ಅವರ ಬಗ್ಗೆ ಒಂದು ವಿಶ್ವಾಸ ಮೂಡಿತ್ತು. ಆಮೇಲೆ ಅಧ್ಯಕ್ಷಗಿರಿ ಕೊಡಿ, ನಾನು ಮುನ್ನಡೆಸ್ತೇನೆ ಅಂತ ಅವರೇ ಕೇಳ್ಕೊಂಡಿದ್ರು. ಆಮೇಲೆ ಯಡಿಯೂರಪ್ಪನವರನ್ನು ಕೆಳಗಿಳಿಸಿದ ನಂತರ BJPಗೆ ಆದಂಥ 66 ಸೀಟು ಹೊಡೆತ ಅರ್ಥವಾಗಿ ಇವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಎರಡನೇದು Basanagouda Patil Yatnal. Yes, of course, ಪ್ರಬಲ ಪಂಚಮಸಾಲಿ ಸಮುದಾಯದವರು, ವಾಜಪೇಯಿ ಸಂಪುಟದಲ್ಲಿ ಮಿನಿಸ್ಟರ್ ಕೆಲಸ ಮಾಡಿದಂಥವರು. ಆದರೆ ಯತ್ನಾಳ್ರದ್ದು ಚೂರು ಮಾತು ಜಾಸ್ತಿ, ಅದು ಕೂಡ ಸ್ವಪಕ್ಷೀಯರ ವಿರುದ್ಧವೇ ಡೈರೆಕ್ಟಾಗಿ ಮಾತಾಡ್ತಾರೆ ಮತ್ತು ಯಾರಿಗೂ ಕೇರ್ ಮಾಡದ ವ್ಯಕ್ತಿತ್ವದವರು. ರಾಜ್ಯಾಧ್ಯಕ್ಷ ಮಾಡ್ತಾರೆ ಅಥವಾ ವಿಪಕ್ಷ ನಾಯಕ ಮಾಡ್ತಾರೆ ಅಂತಿದ್ದರು, ಆದರೆ ಆಗಲಿಲ್ಲ, ಹಾಗಾಗಿ ರೊಚ್ಚಿಗೆದ್ದಿದ್ದಾರೆ. ಇನ್ನು ಸುನಿಲ್ ಕುಮಾರ್, ಕಳೆದ ಬಾರಿ ಕೂಡ ಹೆಚ್ಚು ಚಲಾವಣೆಯಲ್ಲಿದ್ದ ಹೆಸರು, ಮುಖ್ಯಮಂತ್ರಿ ರೇಸಲ್ಲೂ ಕೂಡ ಚಲಾವಣೆಯಲ್ಲಿತ್ತು. ಪಕ್ಷದ ಶಿಸ್ತಿನ ಸಿಪಾಯಿ, ಉತ್ತಮ ವಾಗ್ಮಿ, RSSನ ಹಿನ್ನೆಲೆ ಇದೆ, ಮತ್ತು ಮಂತ್ರಿಯಾಗಿ ಕೆಲಸ ಮಾಡಿದಂಥ ಅನುಭವ ಇದೆ. ಆದರೆ ಅಲ್ಲಿ ಪರಶುರಾಮ ಸ್ಟ್ಯಾಚ್ಯೂ ಆರೋಪ ಅವರನ್ನು ಬಿಟ್ಟು ಬಿಡದೆ ಕಾಡ್ತಾ ಇದೆ. ಮತ್ತೋರ್ವ ನಾಯಕ CT Ravi. CT Ravi ಕೂಡ ಪಕ್ಷದ ಶಿಸ್ತಿನ ಸಿಪಾಯಿ, RSS ಹಿನ್ನೆಲೆ ಇವರಿಗೂ ಕೂಡ ಇದೆ. ಮಾಜಿ ಮಂತ್ರಿಯಾಗಿ ಕೆಲಸ ಮಾಡಿದ ಅನುಭವ ಇದೆ, ಹೋರಾಟದ ಅನುಭವ ಇದೆ, BL Santosh ಅವರ ಬೆಂಬಲ ಇದೆ. ಒಂದೊಮ್ಮೆ ರಾಜ್ಯಾಧ್ಯಕ್ಷರಾಗ್ತಾರೆ ಅಂತ ಎಲ್ಲ ಮಾತುಗಳು ಕೇಳಿ ಬಂದಿತ್ತು. ಆದರೆ ಆಲ್ರೆಡಿ ಒಕ್ಕಲಿಗ ಇವರು, ಒಕ್ಕಲಿಗರಿಗೆ ಅಂದರೆ ಆರ್ ಅಶೋಕ್ಗೆ ವಿಪಕ್ಷ ನಾಯಕ ಸ್ಥಾನ ಸಿಕ್ಕಿರೋ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷ ಇಬ್ಬರನ್ನು ಒಂದೇ ಸಮುದಾಯದವರನ್ನು ಮಾಡೋದಿಲ್ಲ. ಆದ್ದರಿಂದ CT Ravi ಅವರಿಗೆ ತಕ್ಷಣಕ್ಕೆ ಅಧ್ಯಕ್ಷ ಪಟ್ಟ ಕೈ ತಪ್ಪಬಹುದು. ಇನ್ನೋರ್ವ ನಾಯಕ ಅರವಿಂದ್ ಲಿಂಬಾವಳಿ. ಅರವಿಂದ್ ಲಿಂಬಾವಳಿ ನಿಜವಾಗಲೂ ಓರ್ವ ಒಳ್ಳೆ ಸಂಘಟನಾಕಾರ, ಪ್ರಧಾನ ಕಾರ್ಯದರ್ಶಿಯಾಗಿ ಅಪಾರವಾಗಿ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ. ಜೊತೆಗೆ ಪರಿಶಿಷ್ಟ ಜಾತಿ ಸಮುದಾಯದ ನಾಯಕ, RSS ಹಿನ್ನೆಲೆ, ಒಂದು ಕಾಲದಲ್ಲಿ ಅಧ್ಯಕ್ಷ ಮತ್ತು CM ಗಾದಿ ರೇಸ್ನಲ್ಲಿದ್ದರು. ನಂತರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಅವರಿಗೆ ಟಿಕೆಟೇ ಸಿಗಲಿಲ್ಲ. ಅವರ ಪತ್ನಿಗೆ ಟಿಕೆಟ್ ಕೊಟ್ಟರು, MLA ಟಿಕೆಟನ್ನು ಕೊಡಲಿಲ್ಲ BJP. ನಂತರ ಅವರು ಒಂದು ರೀತಿಯಲ್ಲಿ ರೆಬೆಲ್ ಆದರು. ಇವರ ಜೊತೆ ಗುರುತಿಸ್ಕೊಂಡಿದ್ದಾರೆ. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಇಷ್ಟೆಲ್ಲ ಕಾಣ್ತಾ ಇದೆ BJPಯಲ್ಲಿ. ಏನು ಮಾಡುತ್ತೆ ಕಾದು ನೋಡಬೇಕು. ಒಂದು ದಿನದ ನಿರಶನ ಮಾಡಿದರು, ಉಪವಾಸ ಸತ್ಯಾಗ್ರಹ ಮಾಡಿದರು ಒಂದು ರೀತಿಯಲ್ಲಿ, ಒಂದು ದಿವಸದ್ದು ಪ್ರಾಯಶ್ಚಿತ ಅಂತ ಹೇಳಿ. ಅಂತ ದೇವೇಗೌಡರನ್ನ ಒಂದು ಪ್ರಶ್ನೆ ಬಂದೇ ಬರುತ್ತಲ್ಲ, ಆಗ ಅವರೊಂದು ಉತ್ತರ ಕೊಡಬಹುದು, ಇಲ್ಲ ನನ್ನ ಪಕ್ಷವನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಾಯಿದ್ರು, ಹಾಗಾಗಿ ನಾನು BJP ಜೊತೆ ಸೇರಿಕೊಂಡೆ ಅಂಥೇಳಿ. ಆಗ ಆದರೆ ಈಗ ಮತ್ತೆ JDSಗೆ ಕಂಟಕ ಎದುರಾಗಿದೆ. ಯಾರೆಲ್ಲ ನೋಡಿ, ಯಾರ ಬಗ್ಗೆ ಡೌಟ್ ಇರ್ಬೋದು? GT ದೇವೇಗೌಡರು, ಚಾಮುಂಡೇಶ್ವರಿ MLA, ಮನಸ್ಸಿಲ್ಲ ಅವರಿಗೆ. ದೇವೇಗೌಡರಿದ್ದ ಕಾರಣಕ್ಕಾಗಿ ವಾಪಸ್ ನಿಂತ್ಕೊಂಡ್ರು. ಈಗ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಗೆ ಇವರನ್ನು ಕರೆದಿಲ್ಲ. ಆಮೇಲೆ ಇವರ ಮೇಲೆ ಕೆಲವು ತೂಗುಗತ್ತಿಗಳಿದೆ. ಯಾವುದು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇವರ ಹತ್ತಿರದ ಸಂಬಂಧಿ ಮಹೇಂದ್ರ, ಆ ಮನುಷ್ಯ 2 ಎಕರೆ ಕೊಟ್ಟು 19 ಸೈಟ್ ತಗೊಂಡಿದ್ದಾರೆ, ಮೊನ್ನೆ ಬಂದಿತ್ತಲ್ಲ. ಇನ್ನು GT Harish Gowda, ಇವರ ಪುತ್ರ ಮಂಜುನಾಥ್ ಅವರನ್ನು ಸೇರಿಸಿ ಹುಣಸೂರಿಂದ ಗೆದ್ದಿದ್ದಾರೆ. ಇನ್ನು ಶರಣಗೌಡ ಕುಂದಕೂರ್ ಗುರುಮಿಟ್ಕಲ್ ಆರಂಭದಿಂದಲೇ ಅಪಸ್ವರ ಎತ್ತಿದ್ರು, ಬೇಡ ಬೇಡ BJP ಜೊತೆ ಬೇಡ. ಇನ್ನು ಕರೆಮ್ಮ ನಾಯಕ್ ದೇವದುರ್ಗ, ಯಾಕಂದರೆ ಅಲ್ಲಿಯ BJP ನಾಯಕರು ಯಾವ ರೀತಿ ಕುಮಾರಸ್ವಾಮಿ ಅವರನ್ನು ಹೀಯಾಳಿಸಿದರು ಅಂತಂದರೆ ಬೇಡ ನಮಗಾಗ್ತಾ ಇಲ್ಲ ಅಂತ ಆರಂಭದಿಂದ ಹೇಳಿದರು. ಸಮೃದ್ಧಿ ಮಂಜುನಾಥ್ ಮುಳಬಾಗಿಲಲ್ಲಿ, ಆಮೇಲೆ ಸ್ವರೂಪ್ ಪ್ರಕಾಶ್ ಕೂಡ ಅಂತೆ, A Manju Arakalagudu MLA, ಇವರ ಮಗ ಮಂತರಗೌಡ ಕಾಂಗ್ರೆಸ್ನಿಂದ MLA, ಕೊಡಗಿನಿಂದ ಇವರ ಮಗ ಮಂತರಗೌಡ ಕಾಂಗ್ರೆಸ್ನಿಂದ MLA ಇದ್ದಾರೆ ಈಗಲೂ ಕೂಡ. ಇವರು JDSನಿಂದ MLA. ಆಮೇಲೆ ಇವ್ರದ್ದೊಂದು ಮಜಾ ಇದೆ. ಇವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಕಳೆದ ಅಂದರೆ ಬಿಫೋರ್ that, Prajwal Revanna ವಿರುದ್ಧ ಸ್ಪರ್ಧೆ ಮಾಡಿದರು. ಸೊ ಹಾಗಾಗಿ ಇವರು ಕೂಡ ಕಾಂಗ್ರೆಸ್ನತ್ತ ಮನಸ್ಸು ಮಾಡಿರ್ತಾರೆ. ಆದರೆ ಇವರನ್ನು ಕರ್ಕೊಂಬರುವಂಥ ನಾಯಕ ಯಾರು? GT ದೇವೇಗೌಡರನ್ನ ಕೇಳಿಕೊಂಡು ಅಥವಾ CM Ibrahim ಅವರನ್ನ ಕೇಳ್ಕೊಂಡು ಇವರೆಲ್ಲ ಬಂದುಬಿಡ್ತಾರಾ? ನೋ, ಕಷ್ಟ ಇದೆ.
DK okay ಅಂದರೆ ಒಂದು ಅವಕಾಶಗಳಿರ್ಬೋದು, ಬಟ್ DK Shivakumar okay ಅಂತಾರ ಅಗತ್ಯ ಇದೆಯಾ ಗೊತ್ತಿಲ್ಲ, ಕಾದು ನೋಡೋಣ. ಇನ್ನು ಒಂದು ಕಾಲದಲ್ಲಿ JDS ಯಾವ ರೀತಿ ಇತ್ತು, ಅದು ನಾಯಕರನ್ನ ಹುಟ್ಟು ಹಾಕೋ ಕಾರ್ಖಾನೆ. ಅದನ್ನು ಕಂಡು ಜನರು ಕೂಡ ಓಟ್ ಹಾಕ್ತಾಯಿದ್ರು. ನಾನು ಮೊನ್ನೆ ಕೂಡ ಹೇಳಿದೆ, ಎಂತೆಂಥ ನಾಯಕರು ಫಸ್ಟ್ ಸೀಟಲ್ಲಿ ಕೂರ್ತಾಯಿದ್ರು. ದೇವೇಗೌಡರು, ರಾಮಕೃಷ್ಣ ಹೆಗಡೆ, ನಂಜೇಗೌಡರು, PGR Scindia, ಬೈರೇಗೌಡರು, ಎಷ್ಟು ಜನ, MP Prakash, Ramesh Kumar, ಬಾ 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 ಬಾ, ಆಮೇಲೆ ಗೋವಿಂದ ಕಾರಜೋಳ, ರಮೇಶ್ ಜಿಗಜಿಣಗಿ, ಪಾ ಎಲ್ಲ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ಗಳೇ. ಆದರೆ JDS ಅಥವಾ ಜನತಾ ಪರಿವಾರ ಈಗ ಬದಲಾಗಿದೆ, ಬರೀ ಕುಟುಂಬ ರಾಜಕಾರಣ ಮಾಡ್ತಾ ಇದೆ. ಇದೀಗ ಇಬ್ಬರು ಒಕ್ಕಲಿಗ ನಾಯಕರು ಸೇರಿದಂತೆ ಅನೇಕರು JDS ಮುಗಿಸಲು ಮುಂದಾಗಿದ್ದಾರಾ? JDS ಅಸ್ತಿತ್ವ ಉಳಿಸ್ಕೊಳ್ಳುತ್ತಾ ಇಲ್ವಾ? ಬನ್ನಿ ಒಂದು ರಿಪೋರ್ಟ್.
ಜೆಡಿಎಸ್ ಮುಗಿಸ್ತಾರ ಕಾಂಗ್ರೆಸ್ ನಾಯಕರು? ಟಾಸ್ಕ್ ಕೊಡಿ ಅಂದಿದ್ಯಾಕೆ ಸಿಪಿ ಯೋಗೇಶ್ವರ್? ಚನ್ನಪಟ್ಟಣದ ನೂತನ ಶಾಸಕ ಸಿಪಿ ಯೋಗೇಶ್ವರ್ ಜೆಡಿಎಸ್ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಟಾಸ್ಕ್ ಕೊಟ್ರೆ ದೊಡ್ಡ ಆಪರೇಷನ್ ಮಾಡ್ತೀನಿ, ಜೆಡಿಎಸ್ ಒಡೆಯುತ್ತೇನೆ, ಶಾಸಕರನ್ನ ಕಾಂಗ್ರೆಸ್ಗೆ ಕರೆದುಕೊಂಡು ಬರ್ತೀನಿ ಅಂದಿದ್ದಾರೆ.
ನೋಡಪ್ಪ, ನನಗೆ ಅದು ಗೊತ್ತಿಲ್ಲ. ನಾನು ಅದಕ್ಕೆ ಸದ್ಯಕ್ಕೆ ನಮಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. ನಾವು ಅವ್ರಿಗೆ ಆಫರ್ ಮಾಡಿದ್ದೋ ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿದ್ದ. ಇಲ್ಲ, ನಾವು ಕುಮಾರಣ್ಣನ ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಮ ಜೊತೆ ಬರಲಿಲ್ಲ. ಕೇಳಿದ್ ನಿಜ, ನಾವು ಬರ್ರಂಗಿಲ್ಲ ಬರ್ರಿ ಅಂತ.
ಕಾಂಗ್ರೆಸ್ನಿಂದ ಏನಾದ್ರು ಆ ಟಾಸ್ಕನ್ನು ನೀಡಿದ್ರೆ, JDSನ ನಾಯಕರನ್ನ ಕಾಂಗ್ರೆಸ್ಗೆ ಟಾಸ್ಕನ್ನು ನೀಡಿದ್ರೆ ತಾವು ಒಪ್ಕೊಂತೀರಾ ಸರ್?
ಒಂದು ನಿಮಿಷ ಅಣ್ಣ, ನಾನು ಯಾಕೆ ಒಪ್ಕೊಳ್ಳಲ್ರಿ? ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷ ಏನು ಹೇಳುತ್ತೆ ನಾನು ಮಾಡೇ ಮಾಡ್ತೀನಿ. ಆದರೆ ನಾನು ಹೇಳೋದು ನಮ್ಗೆ ಅವಶ್ಯಕತೆ ಇಲ್ಲ. 139 ಜನ ಶಾಸಕರಿದ್ದೀವಿ. JDS ಶಾಸಕರು ಇವತ್ತು ಅವ್ರ ಪಕ್ಷ ನಶಿಸೋಗ್ತಾ ಇರೋದ್ರಿಂದ ಪರ್ಯಾಯವಾಗಿ ಅವರೇ ಆಲೋಚನೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಈಗ ಏನು ರಾಜ್ಯದ ಜನತೆ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀನಿ. ಈಗ ಚಾಲೆಂಜ್ ಮಾಡಿದಂಥ ದೇವೇಗೌಡರು ಸಕ್ಸಸ್ ಆಗಿಲ್ಲ ಅಂದಮೇಲೆ ಅವರು ಪಕ್ಷನ ಡಿಸಾಲ್ವ್ ಮಾಡಬೇಕು.
ಸಿಪಿ ಯೋಗೇಶ್ವರ್ ಮಾತಿನಿಂದ ಜೆಡಿಎಸ್ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಕಾಂಗ್ರೆಸ್ನ 30ಕ್ಕೂ ಹೆಚ್ಚು ಶಾಸಕರು ಅಸಮಾಧಾನಗೊಂಡಿದ್ದಾರೆ ಅಂತ ನೀವೇ ಹೇಳಿದ್ರಿ, ಅವರ ಹೆಸರನ್ನ ಸಿಎಂ ಡಿಸಿಎಂಗೆ ಕೊಡಿ ಅಂತ ಮಾಜಿ ಸಚಿವ ಸಾರಾ ಮಹೇಶ್ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ಸಿಂದ 35-40 ಜನ ಬರಲಿಕ್ಕೆ ರೆಡಿ ಇದ್ದಾರೆ, ಸರ್ಕಾರ ಭಾಳಷ್ಟು ದಿವಸ ಉಳಿಯಲ್ಲ ಅಂಥೇಳಿ. ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರದ್ದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಕೊಂಡು 3 ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಡಲಿ.
ಗೃಹ ಮಂತ್ರಿ ಪರಮೇಶ್ವರ್ ನಮಗೆ ಆಪರೇಷನ್ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಆ ಮೂಲಕ ಯೋಗೇಶ್ವರ್ ಯಾವುದೇ ತಾಪತ್ರಯ ತೆಗೆದುಕೊಳ್ಳೋ ಅಗತ್ಯವಿಲ್ಲ ಅನ್ನೋ ಸಂದೇಶ ರವಾನಿಸಿದ್ದಾರೆ. Bureau report, Republic Kannada.